ನಮಸ್ತೆ. ಅದಕ್ಕೆ ಅಲ್ವಾ ನಾನು ಪ್ಯಾರಿಸ್ ಬಿಟ್ಟು ಇಷ್ಟು ಸಡನ್ನಾಗಿ ಇಂಡಿಯಾಗೆ ಬಂದಿದ್ದು ಅಂತ ಡೇವಿಡ್ ಕಾಲ್ ಮೇಲೆ ಕಾಲು ಹಾಕಿ ಆರಾಮಾಗಿ ಹಿಂದೆ ಹೊರಗೆ ಕೂತ. ನಾನು ತಲೆ ಜಕ್ಕೊಂಡು ಕೂದಲನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕುಳಿತಿದ್ದೆ. ಅವನು ಹೇಳಿದ್ದೆಲ್ಲ ನನ್ನ ತಲೆ ಒಳಗೆ ಆಚೀಚೆ ಓಡಾಡ್ತಿತ್ತು. ಅವನು ಹೇಳಿದ ಹಾಗೆ ಅದು ಯಾಕಾಗಬೇಕು? ನಂದಿನಿ ಆಂಟಿ ಅಗಸ್ತ್ಯ ಹತ್ರ ಯಾಕಿರಬೇಕು? ಸ್ವಲ್ಪ ಹೊತ್ತಿನ ನಂತರ ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಿದ್ರೆ ತಲೆ ಒಡೆದು ಹೋಗುತ್ತನ್ಸಿ ಹೇಗಾದರೂ ಮಾಡಿ ಡೇವಿಡನ್ನು ಬೇಡ್ಕೊಂಡು ಎಲ್ಲವನ್ನ ತಿಳ್ಕೊಳ್ಳೋಣ ಅಂತ ನಿರ್ಧರಿಸಿದೆ. ದಯವಿಟ್ಟು ಸ್ವಲ್ಪ ವಿವರವಾಗಿ ಹೇಳ್ತೀಯಾ ಅಂತ ಅವನನ್ನು ಬೇಡ್ಕೊಂಡೆ. ಒಂದು ತಿಂಗಳ ಹಿಂದೆ ನಂದಿನಿ ಮ್ಯಾಮ್ ಇಂಡಿಯಾಗೆ ಬಂದರು. ಆಮೇಲೆ ಪ್ಯಾರಿಸ್ಗೆ ವಾಪಸ್ ಹೋಗಲಿಲ್ಲ. ಆದರೆ ಅಗಸ್ತ್ಯ ಅವ್ರನ್ನ ಕರ್ಕೊಂಡು ಹೋದ, ಅದಕ್ಕೆ ನಾನು ಇಂಡಿಯಾಗೆ ಬಂದೆ ಅಂತ ಅವನು ಹೇಳಿದಾಗ ಆಶ್ಚರ್ಯದಿಂದ ಕೈಯನ್ನು ಬಾಯಿ ಮೇಲಿಟ್ಕೊಂಡೆ. ಅಗಸ್ತ್ಯ ಆಫೀಸ್ಗೆ ಹೋಗದೆ ಇರೋದಕ್ಕೂ ಈ ನಂದಿನಿ ಅವ್ರಿಗೂ ಏನು ಸಂಬಂಧ ಇರಬೇಕು? ಏನಾದರೂ ಮಾಡಿ ಅವ್ರನ್ನ ಬಂಧಿಸಿದಾನ? ಚೇಚೆ, ನನ್ನ ಗಂಡ ಅಂತವನಲ್ಲ. ಅವ್ರನ್ನ ಹಾಗೆ ರಹಸ್ಯವಾಗಿಡೋಕೆ ಏನಾದರೂ ಕಾರಣ ಇರಬೇಕು. ಈಗ ನನಗೆ ಅರ್ಥ ಆಯಿತು, ನಿಮ್ಮ ಅಮ್ಮನ್ನ ನಿಮಗೆ ಕೊಡಬೇಕಂದ್ರೆ ನನ್ನ ಅಡ್ಡ ಇಟ್ಕೊಳ್ಬೇಕಷ್ಟೇ ತಾನೇ ಅಂತ ಏನು ಕಣ್ಣು ಹಿಡಿದ ಹಾಗೆ ಚಿಟಿಕೆ ಹೊಡೆದು ಅವನ ಕಡೆ ನೋಡ್ತಾ ಕೇಳಿದೆ. ಅದು ಒಂದು ಕಾರಣ, ನನ್ನಮ್ಮ ನಂಗೆ ಸಿಗದೆ ನೀನು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಡೇವಿಡ್ ಹೇಳಿದಾಗ ನನಗೆ ಹತಾಶೆ ಆಯಿತು. ಅದೇನಪ್ಪ ಅಗಸ್ತ್ಯ ನಿಮ್ಮಮ್ಮನ ಕೊಟ್ಟಾಗ ನೀನು ನನ್ನನ್ನು ಅವನಿಗೆ ಕೊಡಲ್ವಾ? ಇದು ನ್ಯಾಯ ಅಲ್ಲ, ಇದು ದೊಡ್ಡ ಮೋಸ, ಹೇಳಬೇಕಂದ್ರೆ ಕಳ್ಳಾಟ ಅಂತ ನಾನು ಹೇಳಿದಾಗ ವಿಚಿತ್ರವಾಗಿ ನೋಡ್ತಾ ನಕ್ಕು, ನಿನ್ನಿಂದ ನನಗೆ ಒಂದು ಕೆಲಸ ಆಗಬೇಕಿದೆ ಮಿಸಸ್ ಅಗಸ್ತ್ಯ ಅಂತ ಹೇಳ್ದ. ಏನು ಕೆಲಸ? ನನ್ನ ಧ್ವನಿ ನಡುಕ್ತು. ಅದು ನಿನಗೆ ಪ್ಯಾರಿಸ್ಗೆ ಬಂದಮೇಲೆ ಗೊತ್ತಾಗುತ್ತೆ ಅಂತ ಡೇವಿಡ್ ಹೇಳ್ದ. ಇದು ಅನ್ಯಾಯ ಅಲ್ವಾ? ನಿಮ್ಮಮ್ಮ ನಿಮಗೆ ಕೊಟ್ಟಾಗ ನನ್ನ ವಾಪಸ್ ಕೊಡಬೇಕಲ್ವಾ? ದಯವಿಟ್ಟು ನನ್ನ ಕರ್ಕೊಂಡು ಹೋಗಬೇಡ, ನನ್ನ ಗಂಡ ಇಲ್ಲದೆ ನಾನು ಇರೋಕ್ಕಾಗಲ್ಲ. ಈಗಾಗಲೇ ಹತ್ತು ದಿನ ಆಗಿದೆ, ನೋಡಿದ್ಯಾ ನಾನು ಹೇಗಾಗಿದ್ದೀನಿ ಅಂತ? ಇನ್ನು ಕೆಲವು ದಿನ ಇದೇ ರೀತಿ ಆದರೆ ಸತ್ತು ಹೋಗ್ತೀನೇನೋ, ದಯವಿಟ್ಟು ನನ್ನ ಕಳಿಸ್ತೀಯಾ? ಎರಡು ಕೈಗಳನ್ನು ಮುಗಿದು ಬೇಡ್ಕೊಂಡೆ. ಇಲ್ಲ, ನಿನಗೆ ಮಾತ್ರ ಯಾವುದೇ ಹಾನಿ ಆಗಲ್ಲ, ಎಲ್ಲ ಸೌಲಭ್ಯಗಳು ನಿನ್ನ ಮುಂದೆ ಬಂದು ಬೀಳ್ತವೆ, ಆದರೆ ನಿನ್ನ ಕಳಿಸೋಕ್ಕಾಗಲ್ಲ ಅಂತ ಹೇಳಿ ಆ ರೂಮ್ನಿಂದ ಹೊರಗೆ ಹೋದ. ಇವನ ಮಾತುಗಳಿಗೆ ನನ್ನ ತಲೆ ಒಡೆದು ಹೋಗ್ತಿದೆ. ಇವನ ನಡತೆ ನೋಡಿದರೆ ನನಗೆ ಯಾವುದೇ ಹಾನಿ ಮಾಡಲ್ಲ ಅಂತ ನಂಬಿಕೆ ಬರ್ತಿದೆ. ಆದರೂ ನಾನು ಪ್ಯಾರಿಸ್ಗೆ ಯಾಕೆ ಹೋಗಬೇಕು? ನನ್ನ ತಲೆ ಕೆಟ್ಟು ಹೋಗ್ತಾ ಇದೆ. ಅಲ್ಲಿಂದ ಎದ್ದು ಹೊರಗೆ ಹೋಗೋಣ ಅಂತ ನೋಡಿದಾಗ ನಂದಿನಿ ಆಂಟಿ ಫೋಟೋ ಕಾಣಿಸ್ತು. ಅವಳಿಗೆ ಇವನಿಗೆ ಅಷ್ಟು ಇಷ್ಟನಾ? ಇಲ್ಲಿಗೂ ಫೋಟೋ ತಂದಿಟ್ಕೊಂಡಿದ್ದಾನ? ಹಾಗೆ ಸುಮ್ಮನೆ ರೂಮಿಗೆ ಬಂದು ಬಿದ್ದೆ. ನಮ್ಮ ರಾವಣ ಬಂದು ಆಗ ನಾಲ್ಕು ದಿನಗಳ ಮೇಲಾಗಿತ್ತು. ಇವತ್ತು ಬಂದರೆ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರೋದನ್ನೆಲ್ಲ ಅವನ ಮುಂದೆ ಹೇಳಬೇಕು. ನನ್ನಲ್ಲಿ ಇಲ್ಲಿಟ್ಟದ್ದು ಒಳ್ಳೆ ಕೆಲಸ ಮಾಡಿದ್ದಾನೆ. ಆ ರೂಮ್ನಲ್ಲಿ ಆಚೀಚೆ ತಿರುಗುತ್ತಲೇ ಇದ್ದೆ. ಡೇವಿಡ್ ಹೇಳಿದ್ದೆಲ್ಲ ಯೋಚಿಸ್ತಾ ನನ್ನನ್ನು ಯಾಕೆ ಕರ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತಿದ್ದಾನೆ ಅಂತ ಅರ್ಥ ಆಗದೆ ತಲೆ ಕೆಡಿಸ್ಕೊಂಡು ಕೂತಿದ್ದೆ. ಆ ಯೋಚನೆಯಲ್ಲಿ ಮಧ್ಯಾಹ್ನ ಸ್ವಲ್ಪ ಜಾಸ್ತಿನೇ ತಿಂದೆ. ಅವತ್ತು ರಾತ್ರಿ ಅಗಸ್ತ್ಯ ಬರ್ತಾನೆ ಅಂತ ತುಂಬ ಕಾಯ್ದೆ, ಬರಲಿಲ್ಲ. ಮರುದಿನವೂ ಹಾಗೆ ಕಳೆದು ಹೋಯಿತು. ಬೇಗ ಬಾರದೇ ಇರೋದಕ್ಕೆ ಅವನ ಮೇಲೆ ಕೋಪ ಬಂತು. ಅಷ್ಟರಲ್ಲಿ ಅವನಿಗೆ ಬರಲು ದಾರಿ ಬೇಕಲ್ವಾ ಅಂತ ಯೋಚಿಸಿ ಸುಮ್ಮನಾದೆ.
ರಾತ್ರಿ ಊಟಕ್ಕೆ ಕರೀತು. ನಾನು ಊಟಕ್ಕೆ ಹೋಗಿ ಕುಳಿತೆ. ಇಷ್ಟು ದಿನ ಇವರ ನಡತೆ ಚೆನ್ನಾಗಿದ್ದರಿಂದ ನನಗೆ ಯಾವುದೇ ತೊಂದರೆ ಇಲ್ಲದ ಹಾಗೆ ಊಟ ಮಾಡಿದೆ. ಇನ್ನೊಂದು ಗಂಟೆ ಕಳೀತು, ಹತ್ತು ಗಂಟೆ, ಹನ್ನೊಂದು ಗಂಟೆ. ನನ್ನ ಕಣ್ಣುಗಳು ಸುತ್ತದಾಗನ್ನಿಸ್ತು. ಅದು ನಿದ್ದೆಯಿಂದಲ್ಲ, ಬೇರೆ ಏನೋ ಆಗ್ತಿದೆ. ಅದು ಏನು ಅಂತ ಗೊತ್ತಾಗಲಿಲ್ಲ. ನಾನಿದ್ದ ರೂಮಿನ ಬಾಗಿಲು ತೆರ್ಕೊಂತು. ನಾನು ಲಾಕ್ ಹಾಕಿದ್ನಲ್ಲ, ಹೇಗೆ? ವಿಲಿಯಮ್ಸ್ ನನಗೆ ಮುಸುಕು ಮುಸುಕಾಗಿ ಕಾಣಿಸ್ತಾ ಬಾಗಿಲು ಲಾಕ್ ಮಾಡಿ ನಗ್ತಾ ನನ್ನ ಮುಂದೆ ಬಂದಾಗ ನನ್ನ ಹೃದಯ ಬಾಯಿಗೆ ಬಂದಂತಾಯಿತು. ಏಯ್, ನೀನು ಯಾಕಿಲ್ಲಿ? ಕಣ್ಣು ಮುಚ್ಕೊಂಡು ನಡುಗ್ತಾ ಕೇಳಿದೆ. ಇವತ್ತು ನಿನ್ನನ್ನು ಬಿಡಲ್ಲ ಅಂತ ನಗ್ತಾ ನನ್ನ ಹತ್ರ ಬಂದ. ನನಗೆ ವಿಲಿಯಮ್ಸ್ ಮಾತುಗಳು ಸ್ಪಷ್ಟವಾಗಿ ಕೇಳಿಸ್ತಿದ್ವು, ಆದರೆ ಅವನು ಸರಿಯಾಗಿ ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ. ಯಾವತ್ತೂ ಇಲ್ಲದ ಹಾಗೆ ನನ್ನನ್ನು ಬಾಸ್ನಿಂದ ಬೈಯೋಕೆ ಮಾಡ್ತೀಯಾ? ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ತಿದ್ದ ಬಾಸ್ ನಿನ್ನಿಂದಾಗಿ ನನ್ನನ್ನು ಪಕ್ಕಕ್ಕೆ ತಳ್ದ ಅಂತ ಗಟ್ಟಿಯಾಗಿ ಕೂಗ್ತಾ ನನ್ನ ಭುಜದ ಮೇಲೆ ಒತ್ತಿ ಹಾಸಿಗೆ ಮೇಲೆ ತಳ್ಳಿದ ವಿಲಿಯಮ್ಸ್. ಅವನು ಹೇಳಿದ ಮಾತುಗಳನ್ನ ಕೇಳಿ ಅವನ ಕೈಗಳನ್ನು ಕೋಪದಿಂದ ನೋಡಿದಾಗ ನನ್ನೆದೆ ಜಲ್ಲಂತು. ನನ್ನನ್ನು ನಾನು ರಕ್ಷಿಸ್ಕೊಳ್ಳೋದಕ್ಕೆ ನನ್ನ ದೇಹದ ಅಂಗಗಳು ಕೆಲಸ ಮಾಡದ ಹಾಗೆ ಆಯಾಸಗೊಂಡಿದ್ದವು. ನನ್ನ ಕೈಗಳನ್ನು ಮೇಲೆತ್ತಿ ಅವನನ್ನು ಎದುರಿಸಲು ಪ್ರಯತ್ನಿಸಿದರೆ ಅವು ಮೇಲೇಳಲಿಲ್ಲ. ಅಷ್ಟೊಂದು ಪ್ರಯತ್ನ ಮಾಡಬೇಡ, ನೀನು ತಿಂದು ಊಟದಲ್ಲಿ ಡ್ರಗ್ಸ್ ಕೊಟ್ಟಿದ್ದೀನಿ, ನಾಳೆ ಬೆಳಿಗ್ಗೆ ನೀನು ನನ್ನ ಕೈಯಲ್ಲಿ ಅಂತ ನಗ್ತಾ ಇದ್ದ. ನನಗೆ ತುಂಬ ಭಯ ಆಗಿ ದೇಹ ನಡುಗ್ತಾ ಇತ್ತು. ಈಗ ಹೇಗೆ ನನ್ನಿಂದ ತಪ್ಪಿಸ್ಕೊಳ್ತೀಯಾ? ಅವನು ನನ್ನ ಜೊತೆ ಮಾತನಾಡುತ್ತಲೇ ಕರ್ಟನ್ಸ್ ಮತ್ತು ಕಿಟಕಿಯನ್ನು ಮುಚ್ಚುತ್ತಿದ್ದ. ಡೇವಿಡ್ ನಿನ್ನನ್ನು ಬಿಡಲ್ಲ, ಅವನು ನನಗೆ ಏನೂ ಆಗಲ್ಲ ಅಂತ ಮಾತು ಕೊಟ್ಟಿದ್ದಾನೆ ಅಂತ ಡೇವಿಡ್ ಹೆಸರನ್ನು ಹೇಳಿ ಮಾತನಾಡಲು ಪ್ರಯತ್ನಿಸಿದೆ. ಬಾಸ್ಗೆ ನನ್ನಂದರೆ ತುಂಬ ಇಷ್ಟ. ಮೊದಲು ನನ್ನ ಬೈದರು ಹೊಡೆದ್ರು ನನ್ನ ಪ್ರಾಣ ಮಾತ್ರ ತೆಗೆಯಲ್ಲ, ಅದಕ್ಕೆ ನಿನ್ನನ್ನು ಪಡಿಲೇಬೇಕು ಅಂತ ಹೇಳಿ ಹತ್ತಿರ ಬರ್ತಿದ್ದ ವಿಲಿಯಮ್ಸ್ ಎದ್ದು ಓಡಿ ಹೋಗಿ ಕೂಗ್ಬೇಕಂದ್ಕೊಂಡೆ. ನನ್ನಿಂದ ಆಗಲಿಲ್ಲ. ಮೊದಲ ಬಾರಿ ನನ್ನ ಅಸಹಾಯಕತೆಗೆ ನನಗೆ ನನ್ನ ಬಗ್ಗೆ ಕರುಣೆ ಬಂತು. ಬೇಡ, ಕಷ್ಟಪಟ್ಟು ಏಳಲು ಪ್ರಯತ್ನಿಸಿದ್ರು ನನ್ನಿಂದ ಆಗಲಿಲ್ಲ. ಹಾಸಿಗೆ ತುಂಬ ಕೈ ಆಡಿಸ್ದೆ, ಏನಾದರೂ ಸಿಗ್ಬೋದೇನೋ ಅಂತ. ಕಣ್ಣುಗಳಿಗೇನೂ ಕಾಣಿಸ್ಲಿಲ್ಲ. ನಿಧಾನವಾಗಿ ವಿಲಿಯಮ್ಸ್ ಮಾತುಗಳು ಸಣ್ಣದಾಗಿ ಕೇಳ್ತಿತ್ತು. ಅಗಸ್ತ್ಯ ನನ್ನ ನೋಡಲು ಬರುವಷ್ಟರಲ್ಲಿ ನನ್ನ ಪ್ರಾಣ ಉಳಿದಿರಲಿಲ್ಲ. ಈ ಕಲುಷಿತ ದೇಹದೊಂದಿಗೆ ನಾನು ಅವನ ಮುಂದೆ ಬರಲಾರೆ. ಏನು ಮಾಡಲಿ, ಏನು ಮಾಡಲಿ, ಈ ವಿಲಿಯಮ್ಸ್ಗೆ ನಾನು ಸಿಗಬಾರ್ದು. ನನ್ನ ಕಣ್ಣುಗಳಿಂದ ನೀರು ಹರಿತಿತ್ತು. ಕೊನೆಗೆ ಮಾತು ಕೂಡ ಬರ್ತಾ ಇರಲಿಲ್ಲ. ನನ್ನ ದೇಹ ನನ್ನ ನಿಯಂತ್ರಣ ಕಳ್ಕೊಂಡು ಹಾಗೆ ಆಯಾಸಗೊಂಡಿತ್ತು. ವಿಲಿಯಮ್ಸ್ ನನ್ನ ಕೈಯನ್ನು ಹಿಡಿದು ಎಸೆದಿದ್ದು ನನಗೆ ಗೊತ್ತಾಯಿತು. ಅವನು ಹತ್ತಿರ ಬರ್ತಿರೋದು ಅರ್ಥ ಆಗ್ತಿತ್ತು. ಇವತ್ತೇ ನನಗೆ ಕೊನೆ ದಿನ, ಏನು ಮಾಡಲಿ, ಏನು ಮಾಡಲಿ ಅಂತ ಹೇಳ್ತಿದ್ದಾಗ ನನ್ನ ಕಣ್ಣುಗಳಿಂದ ನೀರು ಹರಿತಿತ್ತು. ನನ್ನ ದೇಹ ನಿಯಂತ್ರಣ ಕಳ್ಕೊಂಡ ಹಾಗೆ ನಿಶಕ್ತವಾಗಿತ್ತು. ವಿಲಿಯಮ್ಸ್ ನನ್ನ ಕೈಯನ್ನು ಹಿಡಿದು ಎಸೆದಿದ್ದು ನನಗೆ ಗೊತ್ತಾಯಿತು. ಅವನು ಹತ್ತಿರ ಬರ್ತಿರೋದು ಅರ್ಥ ಆಗ್ತಿತ್ತು. ಕಣ್ಣು ತೆರೆದು ನೋಡಿದೆ. ನನ್ನ ದೇಹ ಎಲ್ಲ ಭಾರವಾಗಿ ಅನಿಸ್ತು. ತಲೆ ಒಡೆದು ಹೋಗುವಾಗ ಅನಿಸ್ತು. ಕಾಲು ಕೈಗಳನ್ನ ಆಡ್ಸೋಕೆ ನನ್ನಿಂದ ಆಗಲಿಲ್ಲ. ನಿಧಾನವಾಗಿ ಕಣ್ಣು ತೆರೆದು ನೋಡಿದೆ. ಕಣ್ಣಿಗೇನೋ ಅಡ್ಡ ಬಂದ ಹಾಗೆ ಏನೂ ಕಾಣಿಸ್ಲಿಲ್ಲ. ಮತ್ತೊಮ್ಮೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ತೆರೆದು ನೋಡಿದೆ. ನನ್ನ ಎದುರಿಗೆ ನಮ್ಮ ಡ್ಯಾಡಿ ಅಸ್ಪಷ್ಟವಾಗಿ ಕಾಣಿಸ್ತಿದ್ರು. ಇದು ಕನಸಾ?
ನಿಜವಾ? ಕಣ್ಣು ಉಜ್ಕೊಳ್ಳಲು ಅಂತ ಮೇಲೆತ್ತಿದಾಗ ವಿಪರೀತವಾದ ನೋವು ಉಂಟಾಯಿತು. ಅಬ್ಬಾ ಅಂದಾಗ ಡ್ಯಾಡಿ ತಕ್ಷಣ ನನ್ನ ಪಕ್ಕಕ್ಕೆ ಬಂದು ಬೇಬಿ ಅಂತ ಆತುರದಿಂದ ಕೇಳ್ತಾ ಎದ್ದು ಕೂರಿಸಿದ್ರು. ಚೆನ್ನಾಗಿದ್ದೀನಿ ಅಂತ ತಲೆ ಅಲ್ಲಾಡಿಸ್ದೆ. ನಾನು ಎಲ್ಲಿದ್ದೀನಿ ಅಂತ ಸುತ್ತ ನೋಡಿದೆ. ನಾನು ನಮ್ಮ ಮನೆಯಲ್ಲಿದ್ದೆ. ಅಗಸ್ತ್ಯನಿಗಾಗಿ ನನ್ನ ಕಣ್ಣುಗಳು ಹುಡುಕಾಡಿದ್ವು. ಅವನು ಕಾಣಿಸ್ಲಿಲ್ಲ. ಅಜ್ಜಿ ಇದ್ಲು. ನನಗೆ ಹೇಗಿದೆ ಅಂತ ಕೇಳಿದರು. ನಾನು ತಲೆ ಅಲ್ಲಾಡಿಸ್ತಾ ಉತ್ತರ ಕೊಟ್ಟು ನಾನು ಇಲ್ಲಿಗೆ ಹೇಗೆ ಬಂದೆ ಅಂತ ಒಂದು ಸಾರಿ ಯೋಚಿಸೋಕೆ ಶುರು ಮಾಡಿದಾಗ ನನ್ನ ತಲೆ ಒಡೆದು ಹೋಯಿತು. ರಾತ್ರಿ ನಡೆದ ಘಟನೆ ನೆನಪಾದ ತಕ್ಷಣ ವಿಪರೀತವಾಗಿ ನಡುಗಲು ಶುರುವಾಯಿತು. ಒಂದು ಸಾರಿ ನನ್ನನ್ನು ನಾನು ನೋಡಿಕೊಂಡೆ. ಕಾಲಿಗೇನೋ ಬ್ಯಾಂಡೇಜ್ ಇತ್ತು, ಕೈಗೂ ಬ್ಯಾಂಡೇಜ್ ಇತ್ತು. ಶ್ರೀ, ಏನಾದರೂ ತಿಂತೀಯಾ ಅಂತ ಡ್ಯಾಡಿ ಕೇಳಿದಾಗ ನಾನು ತಗೊಂಡು ಬರ್ತೀನಿ ಅಂತ ಅಜ್ಜಿ ಹೋದ್ಲು. ನಾನು ಮನೆಗೆ ಹೇಗೆ ಬಂದೆ? ಅಗಸ್ತ್ಯ ಎಲ್ಲಿದ್ದಾನೆ? ನಾನು ಯಾಕೆ ಬದುಕಿದ್ದೀನಿ? ನಡೆದಿದ್ದೆಲ್ಲ ತಿಳಿದು ಅಗಸ್ತ್ಯ ನನ್ನ ಮುಖ ಕೂಡ ನೋಡೋದಕ್ಕೆ ಬಂದಿಲ್ವಾ? ಇದಕ್ಕಿಂತ ಜಾಸ್ತಿ ಯೋಚಿಸೋದಕ್ಕೆ ನನಗಾಗಲಿಲ್ಲ. ನನಗೇನು ಬೇಡ ಡ್ಯಾಡಿ ಅಂದೆ ಬೇಸರದಿಂದ ಕುಳಿತು. ಡ್ಯಾಡಿ ನನ್ನ ಏನೂ ಕೇಳಿಲ್ಲ ಅಂದರೆ ಆಗಲೇ ಎಲ್ಲವನ್ನ ಹೇಳಿರ್ತಾನೆ. ಅಜ್ಜಿ ಊಟ ತಂದರು. ಡ್ಯಾಡಿ ಬಲವಂತವಾಗಿ ಸ್ವಲ್ಪ ತಿನ್ನಿಸಿದ್ರು. ಅಜ್ಜಿ ಮಾತ್ರೆಗಳನ್ನ ಕೊಟ್ಟರು. ಆಗಾಗಲೇ ನಾನು ಎದ್ದು ಒಂದು ಗಂಟೆ ಆಗಿತ್ತು. ಆದರೆ ಅವನು ಬರಲಿಲ್ಲ. ಅಳು ಬರ್ತಿದ್ರು ಕಷ್ಟಪಟ್ಟು ತಡ್ಕೊಂಡೆ. ಅವ್ರ ಮುಂದೆ ಗೊತ್ತಾಗಬಾರ್ದು ಅಂತ ನಿಧಾನವಾಗಿ ಹಿಂದೆ ಹೋಗ್ತಿದ್ದಾಗ ಡ್ಯಾಡಿ ಸಹಾಯ ಮಾಡಿದರು. ನಿದ್ದೆ ಬಂದ ಹಾಗೆ ಕಣ್ಣುಗಳನ್ನ ಮುಚ್ಕೊಂಡೆ. ಕಣ್ಣೀರನ್ನು ಒಳಗೆ ತಡೆದುಕೊಂಡೆ. ರೆಸ್ಟ್ ಮಾಡು ಬೇಬಿ, ಏನಾದರೂ ಬೇಕಿದ್ರೆ ಕರಿ. ಬಾಗಿಲನ್ನ ಹತ್ತಿರ ಕೆಳೆದು ಹೊರಗೆ ಹೋದರು. ಕಣ್ಣು ಮುಚ್ಕೊಂಡು ಅಳುತ್ತಿದ್ದೆ. ಅಳುವನ್ನು ತಡೆದುಕೊಳ್ಳೋದಕ್ಕಾಗಲಿಲ್ಲ. ಅಲ್ಲೇ ಸತ್ತು ಹೋಗ್ಬೇಕಿತ್ತು ನಾನು. ಅಳು ಹೆಚ್ಚಾದಾಗ ಮುಖವನ್ನು ಪಕ್ಕಕ್ಕಿಟ್ಕೊಂಡೆ. ಯಾರೋ ನನ್ನ ಕಣ್ಣೀರನ್ನು ಒರೆಸಿದ್ರು. ಆ ಸ್ಪರ್ಶ ಯಾರ್ದು ಅಂತ ಅರ್ಥ ಆಗಿ ಅಳು ನಿಲ್ಲಿಸಿ ಹಾಗೆ ಕಣ್ಣು ಮುಚ್ಕೊಂಡು ಮಲಕ್ಕೊಂಡೆ. ಸೆನೋರಿಟಾ ತನ್ನ ಬೆರಳು ತುದಿಯಿಂದ ನನ್ನ ಕಣ್ಣೀರನ್ನು ಒರೆಸ್ತಾ ಕರೆದ. ಅವನ ಮುಖ ನೋಡೋ ಅರ್ಹತೆ ಕೂಡ ನನಗಿಲ್ವೇನೋ. ಈಗ ನಾನು ಕಲುಷಿತ ಹೆಣ್ಣು. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ಆದರೆ ನಾನು ಅವನಿಗೆ ಅರ್ಹಳಲ್ಲ. ನನ್ನ ಕೆನ್ನೆಯನ್ನು ಮೆಲ್ಲಗಿಡಿದು ನನ್ನ ಹಣೆ ಮೇಲೆ ಮುತ್ತಿಟ್ಟ. ಆದರೂ ನನಗೆ ಕಣ್ಣು ತೆರೆಯೋಕ್ಕಾಗಲಿಲ್ಲ. ಅವನ ಹಣೆ ಮೇಲೆ ನನ್ನ ಹಣೆಯನ್ನಿಟ್ಟ. ಅವನ ಸಣ್ಣ ಮೂಗು ನನ್ನ ಮೂಗಿನ ತುದಿಗೆ ತಗಲ್ತು. ಅವನ ಬೆಚ್ಚಗಿನ ಉಸಿರು ನನ್ನ ತುಟಿಗಳಿಗೆ ಬರ್ತಿತ್ತು. ಕಣ್ಣು ತೆರೆದು ಅವನನ್ನು ನೋಡಬೇಕಂದ್ರೆ ಧೈರ್ಯ ಸಾಲಿಲ್ಲ. ಅವನ ತುಟಿಗಳು ಮೆಲ್ಲಗೆ ನನ್ನ ಕಣ್ಣುಗಳನ್ನು ತಗಲಿದ್ವು. ಅವನು ದೂರ ಹೋಗ್ತಿದ್ದಾನೆ ಅಂತ ನನ್ನ ಮುಖದ ಮೇಲೆ ದೂರ ಹೋಗ್ತಿರುವ ಅವನ ಉಸಿರಿನ ಸ್ಪರ್ಶದಿಂದ ನನಗೆ ಗೊತ್ತಾಯಿತು. ತಕ್ಷಣ ತುಂಬ ಕಷ್ಟಪಟ್ಟು ನನ್ನ ಕೈಯನ್ನು ಮೇಲೆತ್ತಿ ಅವನ ಕುತ್ತಿಗೆ ಸುತ್ತ ಹಾಕಿದೆ. ಶರ್ಟ್ ತೆಗೆದ ಆಗ ಅವನ ದೇಹದ ಸ್ಪರ್ಶ ನನ್ನ ಕೈಗೆ ತಗುಲ್ತು. ನನ್ನ ಅಳು ಹೆಚ್ಚಾಗಿ ಅಳುತ್ತಿದ್ದೆ. ನನ್ನ ಅಳುವಿನ ಶಬ್ದ ಹೊರಗೆ ಭಯಾನಕವಾಗಿ ಕೇಳಿಸ್ತು. ಸೆನೋರಿಟಾ, ಇದೇನು? ನನ್ನ ಕೆನ್ನೆಗಳ ಮೇಲೆ ಮೆಲ್ಲಗೆ ಸವರ್ದ. ನಾನು ಮುಖವನ್ನು ಇನ್ನೊಂದು ಕಡೆ ತಿರುಗಿಸ್ಕೊಂಡ್ರೆ ತನ್ನ ಕಡೆ ತಿರುಗಿಸ್ಕೊಂಡ. ಒಂದು ಸಾರಿ ನನ್ನ ನೋಡು. ತನ್ನ ಮೆತ್ತನೆ ಕೈಯಿಂದ ನನ್ನ ಕೆನ್ನೆಯನ್ನು ಮುಟ್ಟುತ್ತಾ ಕರೆದಾಗ ನಿಧಾನವಾಗಿ ಕಣ್ಣು ತೆರೆದೆ. ಅವನು ಸರಿಯಾಗಿ ಕಾಣಿಸ್ಲಿಲ್ಲ. ತಾನೇ ಕಣ್ಣುಗಳನ್ನು ಒರೆಸ್ತಾ ಈ ಸಾರಿ ಅವನ ರೂಪ ಸ್ಪಷ್ಟವಾಗಿ ಕಾಣಿಸ್ತು. ಹಾಸಿಗೆ ಮೇಲೆ ಮಲಗಿ ತಲೆ ತಿರುಗಿಸಿ ನನ್ನನ್ನೇ ನೋಡ್ತಿದ್ದ.
ನಾನು ಅವನ ಕಡೆ ನೋಡದೆ ಕಣ್ರೆಪ್ಪೆಗಳನ್ನ ಮುಚ್ಕೊಂಡೆ. ಅಲ್ಲಿಂದ ಹೇಗೆ ಬಂದೆ ಅಂತ ನನಗೆ ಗೊತ್ತಿಲ್ಲ. ಅಷ್ಟರಲ್ಲಿ ವಿಲಿಯಮ್ಸ್ ನೆನಪಾಗಿ ಮತ್ತೊಮ್ಮೆ ನಡುಕ ಶುರುವಾಯಿತು. ಮೆಲ್ಲಗೆ ನನ್ನನ್ನು ತನ್ನ ಕಡೆ ತಿರುಗಿಸ್ಕೊಂಡ. ಬ್ಯಾಂಡೇಜ್ ಇರೋ ಕೈಯನ್ನು ತನ್ನ ಮೇಲಿಟ್ಟುಕೊಂಡ. ನನ್ನ ಕುತ್ತಿಗೆ ಮಡಿಕೆಯಲ್ಲಿ ಮುಖ ಅಡಗಿಸ್ಕೊಂಡ. I missed you senorita, ನನ್ನನ್ನು ಮೆಲ್ಲಗೆ ಅಪ್ಕೊಳ್ತಾ ಹೇಳ್ದ. ನನಗಳವನ್ನು ಬಿಟ್ಟು ಮಾತು ಬರಲಿಲ್ಲ. ನನ್ನ ಕಣ್ಣೀರು ಕೆನ್ನೆ ಮೇಲೆ ಹರಿತಿತ್ತು. ಅವನು ಮೆಲ್ಲಗೆ ತಲೆ ಎತ್ತಿ ನನ್ನ ನೋಡ್ತಾ, ಅತ್ರೆ ಏನು ಮಾಡ್ತೀನಿ ಅಂತ ಗೊತ್ತಲ್ವಾ ಅಂತ ತುಂಬ ಸೀರಿಯಸ್ ಆಗಿ ಹೇಳಿದಾಗ, ನನ್ನನ್ನು ಬಿಟ್ಬಿಡು, ನಾನು ನಿನಗೆ ಸರಿಯಾದವಳಲ್ಲ ಅಂತ ಅತ್ತೆ. ಹೇ ಹುಚ್ಚಿ, ಏನು ಮಾತಾಡ್ತಿದ್ಯಾ, ಡೌಟ್ ಇಲ್ಲ ಅಂತ ಅವನು ಹೇಳಿದಾಗ ನಾನು ಅವನ ಕಡೆ ನೋಡಿದೆ. ಅವನ ಭುಜದ ಹತ್ರ ಮುಖ ಅಡಗಿಸ್ಕೊಂಡೆ. ಏನಂತ ಕೇಳಲ್ವಾ ಅಂತ ಕೇಳ್ದ. ನಾನೇನು ಮಾತಾಡಲಿಲ್ಲ. ಡೌಟ್ ಇಲ್ಲ, ನೀನು ಮೆಂಟ್ಲು ಹುಡುಗಿ ಅಂತ ಹೇಳ್ದ. ಅವನ ಮಾತಿಗೆ ಯಾವಾಗಲೂ ನಗ್ತಿದ್ದೆ. ಈ ಬಾರಿ ನಗಲಿಲ್ಲ, ಜಗಳ ಮಾಡಲಿಲ್ಲ. ಯಾಕೆ ಹೀಗಾಗ್ತಿದ್ಯಾ, ಕಾಲು ಕೈಯಲ್ಲಾದರೂ ನೋವಿದೆಯಾ? ಕೆನ್ನೆ ಮೇಲೆ ಹಾಗೆ ಮೆಲ್ಲಗೆ ಸವರ್ತಾ ಕೇಳಿದಾಗ ಇಲ್ಲ ಅಂತ ಹಾಗೆ ಇದ್ದು ತಲೆ ಸಣ್ಣಗಲ್ಲಾಡಿಸ್ದೆ. ತುಂಬ ಮುದ್ದಾಗಿದೆಯಾ, ಒಂದು ಮುತ್ತು ಕೊಡ್ತೀಯಾ ಅಂತ ತನ್ನ ಸಣ್ಣ ನಗುವಿನೊಂದಿಗೆ ಕೇಳಿದಾಗ ತಲೆ ಎತ್ತಿ ಆಶ್ಚರ್ಯದಿಂದ ನೋಡಿದೆ. ಅಳಿಸ್ಬೇಡ ನನ್ನ, ಮತ್ತೊಮ್ಮೆ ಅಳಲು ಶುರು ಮಾಡಿದೆ. ಅಬ್ಬಾ, ಈ ಅಳುವಿನ ಗಲಾಟೆ ಯಾಕಪ್ಪ ನನಗೆ ಅಂತ ಬೇಸರದಿಂದ ಹೇಳ್ದ. ನಾನೇನು ಮಾತಾಡಲಿಲ್ಲ. ನಿನಗೆ ಗೊತ್ತಲ್ವ ನನಗೇನಾದರೂ ಮಾಡಬೇಕು ಅಂತ ಅನಿಸಿದ್ರೆ ಸುಮ್ಮನೆ ಇರಲ್ಲ ಅಂತ ಅಂತ ನನ್ನ ತುಟಿಗಳ ಮೇಲೆ ಮುತ್ತಿಟ್ಟ. ನನ್ನ ತುಟಿಗಳನ್ನು ಒಳಗೆ ಸೇರಿಸ್ಕೊಂಡೆ. ನಡೆದಿದ್ದನ್ನು ಅವನಿಗೆ ಹೇಗೆ ಹೇಳಬೇಕು? ಎಲ್ಲವೂ ಗೊತ್ತಾಗಿ ಹೀಗೆ ಮಾಡ್ತಿದ್ದಾನ? ಹೇ ಹುಡುಗಿ, ಗಂಡ ಮುತ್ತಿಟ್ಟಾಗ ಕೋಪ್ರೇಟ್ ಮಾಡಬೇಕು ಅಂತ ಗೊತ್ತಿಲ್ವಾ ಅಂತ ನನ್ನ ಕೆನ್ನೆಗಳನ್ನು ಮೆಲ್ಲಗೆ ಒತ್ತಿ ಹಿಡಿದುಕೊಂಡ. ಮೀನು ಬಾಯಿ ರೀತಿ ನನ್ನ ಬಾಯಿ ಹೊರಗೆ ಬಂತು. ಅವನು ಮೆಲ್ಲಗೆ ಮುತ್ತಿಡ್ತಿದ್ರೆ ಕಣ್ಣು ಮುಚ್ಕೊಂಡೆ. ಅವನ ಒದ್ದೆ ತುಟಿಗಳು ನನ್ನ ತುಟಿಗಳಿಂದ ದೂರ ಹೋಗಲಿಲ್ಲ. ಒಂದು ಕಡೆ ನನ್ನ ಕಣ್ಣಿನ ಅಂಚುಗಳಿಂದ ನೀರು ಹರಿತಿತ್ತು. ಆ ಮುತ್ತನ್ನು ಮೆಲ್ಲಗೆ ಮುಗಿಸ್ದ. ಮೆಲ್ಲಗೆ, ಇನ್ನಷ್ಟು ಮೆಲ್ಲಗೆ ನನ್ನ ಹೃದಯದಲ್ಲಿ ಮುಖ ಅಡಗಿಸ್ಕೊಂಡ. ಮೀನು ಬಾಯಿ ಹಾಗೆ ನನ್ನ ಬಾಯಿ ಹೊರಗೆ ಬಂದಿತ್ತು. ಅವನು ಮೆಲ್ಲಗೆ ಮುತ್ತಿಡ್ತಿದ್ರೆ ಕಣ್ಣು ಮುಚ್ಕೊಂಡೆ. ನನ್ನ ಅಳುವಿಗೆ ನನ್ನ ಹೃದಯ ನಡುಗ್ತಾ ಇತ್ತು. ಯಾಕೆ ಇವನಿಗೆ ನಾನಂದರೆ ಇಷ್ಟಿಷ್ಟ? ಇವನಿಗೋಸ್ಕರ ನಾನು ಏನು ಮಾಡಿದ್ದೀನಿ? ಮುಖನ ಪಕ್ಕಕ್ಕಿಟ್ಕೊಂಡೆ. ನನ್ನ ಕೈಗಳನ್ನ ಕೂಡ ಅವನ ಮೇಲೆ ಹಾಕಲಾಗಲಿಲ್ಲ. ನಿರಾಶೆ ನನ್ನಲ್ಲಿ. ಏನೋ ತಪ್ಪು ಮಾಡಿದಾಗ ನಾಚಿಕೆ ಆಯಿತು. ನನ್ನ ಹೃದಯ ನಡುಗ್ತಿರೋದು ಅವನಿಗೆ ಗೊತ್ತಾಯಿತು. ನನ್ನನ್ನು ಮೆಲ್ಲಗೆತ್ತು ಕೂರಿಸ್ದ. ಬೇಡ ಅಂದರೂ ನೀರು ಕುಡಿಸ್ದ. ಬ್ಯಾಂಡೇಜ್ ಇರೋ ಕೈ ಬಿಟ್ಟು ಇನ್ನೊಂದು ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಯಾಕೆ ಅಳ್ತಿದ್ಯಾ ಅಂತ ಮತ್ತೆ ಕಣ್ಣು ಒರೆಸ್ದ. ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದೆ? ನಿನಗೆ ನಾನು ಸರಿಯಾದವಳಲ್ಲ, ಅಲ್ಲೇ ಸತ್ತು ಹೋಗ್ಬೋದಿತ್ತು ಅಂತ ಅಳತಿದ್ದಾಗ ಶ್ರೀಧಾ ಅವನಿಂದ ಗಟ್ಟಿಯಾಗಿ ಕೂಗು ಕೇಳಿಸ್ತು. ಅವನಿಗೆಷ್ಟು ಕೋಪ ಬಂದಿದೆ ಅಂತ ಆ ಕರೆಯಲ್ಲಿ ಅರ್ಥ ಆಯಿತು. ಏನು ಮಾಡಲಿ ನಾನು ಅಂತ ಅವನ ಕೈಯಿಂದ ನನ್ನ ಕೈಯನ್ನು ಸೆಳ್ಕೊಂಡು ನನ್ನ ಮುಖಕ್ಕೆ ಅಡ್ಡ ಇಟ್ಕೊಂಡೆ. ಅವನು ನನ್ನ ಪಕ್ಕದಲ್ಲಿ ಕುಳಿತು ನನ್ನ ತಲೆಯನ್ನು ತನ್ನ ಭುಜಕ್ಕೆ ಸೇರಿಸ್ಕೊಂಡ. ಮೊದಲು ನೀನು ಅಳೋದು ಕಾರಣ ಏನು ಅಂತ ಹೇಳು ಅಂತ ಕೇಳ್ದ. ಏನು ಹೇಳಿ? ಕಲುಷಿತ ದೇಹದೊಂದಿಗೆ ಅವನ ಮುಂದೆ ಬಂದಿದ್ದೀನಿ ಅಂತ ಹೇಳಲು ಆಗುತ್ತಾ? ನನ್ನ ಮುಟ್ಟಬೇಡ ಅಂತ ನಾನು ಹೇಳಿದಾಗ ಹೇಯ್, ಕೊಂದುಬಿಡ್ತೀನಿ ಇನ್ನೊಂದು ಮಾತು ಮಾತಾಡಿದ್ರೆ ಅಂತ ಗದ್ರಿ ನನ್ನ ಹಣೆ ಮೇಲೆ ಗಟ್ಟಿಯಾಗಿ ಮುತ್ತಿಟ್ಟ. ಅವನ ಪ್ರೀತಿಗೆ ನಾನು ಅರ್ಹಳ? ತಲೆ ಮೇಲೆ ಭಾರ ಬಿದ್ದ ಹಾಗೆ ನೆಲಕ್ಕಿಳಿದು ಹೋಗ್ತಿದೆ ಅಂತ ನನಗನ್ನಿಸ್ತು. ಹೇಳು ಸೆನೋರಿಟಾ, ಏನಾಯಿತು ಅಂತ ನನ್ನ ಕೈಯನ್ನು ಮೆಲ್ಲಗೆ ಹಿಡಿದು ಸವರುತ್ತಾ ಕೇಳ್ದ. ಆ ವಿಲಿಯಮ್ಸ್, ಆ ವಿಲಿಯಮ್ಸ್ ಇನ್ನು ಹೇಳೋಕ್ಕಾಗಲಿಲ್ಲ, ಅಳು ಬರ್ತಾ ಇತ್ತು. ನೀನು ಏನು ಹೇಳ್ತಿದ್ಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತ ಕೇಳ್ದ ಸ್ವಲ್ಪ ಬೇಸರದಿಂದ. ಅವತ್ತು ರಾತ್ರಿ ತಿಂದಮೇಲೆ ಗೊತ್ತಾಯಿತು ಊಟದಲ್ಲಿ ಡ್ರಗ್ಸ್ ಕೊಟ್ಟಿದ್ದ ಅಂತ. ಅಕ್ರಮವಾಗಿ ನಾನಿದ್ದ ರೂಮಿಗೆ ನುಗ್ದ ಅಂತ ನನಗೆ ನೆನಪಿದ್ದಷ್ಟು ಹೇಳಿ ನನ್ನ ಕೈಯಲ್ಲಿ ಮುಖ ಅಡಗಿಸ್ಕೊಂಡೆ. ಅವನ ನಗು ನನಗೆ ಕೇಳಿಸ್ತು. ಅವನ ಸಣ್ಣ ನಗು ಯಾವಾಗಲೂ ಚೆನ್ನಾಗಿರ್ತಿತ್ತು, ಆದರೆ ಇವತ್ತು ಭಾರವಾಗಿ ಅನ್ನಿಸ್ತು. ನನ್ನ ಗಲ್ಲದ ಕೆಳಗೆ ಹಿಡಿದು ನನ್ನ ಮುಖವನ್ನು ತನ್ನ ಕಡೆ ತಿರುಗಿಸ್ಕೊಂಡ. ನನ್ನ ಸುತ್ತ ಕೈ ಹಾಕಿ ಹತ್ತಿರ ಕೇಳ್ಕೊಂಡ. ಕೈ ಸ್ವಲ್ಪ ನೋವಾದರೂ ಸುಮ್ಮನೆ ಇದ್ದೆ. ಯಾವಾಗಲೂ ಹೀಗೆ ನಿನಗೆ ತರಾತುರಿ ಜಾಸ್ತಿ, ಅಸಲಿಗೆ ಏನಾಯಿತು ಅಂತ ಕೇಳಲ್ವಾ, ತಿಳ್ಕೊಳ್ಳಲ್ವಾ ಅಂತ ಅವನು ಕೇಳಿದಾಗ ಅವನ ಕಡೆ ಕಣ್ಣೆತ್ತಿ ನೋಡಿದೆ. ನಾನು ಬರೋ ಅಷ್ಟರಲ್ಲಿ ವಿಲಿಯಮ್ಸ್ ನಿನ್ನ ರೂಮ್ನಲ್ಲಿದ್ದ. ಅವನು ಮಾಡಿದ ಒಂದು ಕೆಲಸ ಏನಂದರೆ, ಅವನು ಪ್ಲ್ಯಾನ್ ಹಾಕಿ ಅವನ ಜನರನ್ನು ನಿನ್ನ ರೂಮ್ ಹತ್ತಿರ ಇರದೇ ಇರೋ ಹಾಗೆ ಮಾಡೋದು. ಅದು ನನಗೆ ಪ್ಲಸ್ ಆಯಿತು. ನಾನು ಒಳಗೆ ಬಂದಾಗ ಶರ್ಟ್ ತೆಗೀತಾ ಕಾಣಿಸ್ತಾ. ನಾನು ಬಂದಿದ್ದನ್ನು ಕೂಡ ಗಮನಿಸ್ದೆ. ನಿನ್ನನ್ನೇ ನೋಡ್ತಾ ಕಾಣಿಸ್ತಾ. ನಿನ್ನ ಕಡೆ ನೋಡಿದಾಗ ಪ್ರಜ್ಞೆ ಇಲ್ಲದೆ ಬಿದ್ದ ಹಾಗೆ ಕಾಣಿಸ್ದೆ. ನನಗೆ ಬಂದ ಕೋಪಕ್ಕಲ್ಲಿ ಸಾಯಿಸಬೇಕು ಅಂತ ಅನ್ನಿಸ್ತು. ಹೇಗೆ ಹೊಡೆದೆ ಅಂತ ನನಗೆ ಗೊತ್ತಿಲ್ಲ, ಸಾಯಿಸೋ ಹಾಗೆ ಹೊಡೆದ್ಬಿಟ್ಟೆ, ತಲೆ ಒಡೆದು ಹಾಕಿದೆ. ಅಗಸ್ತ್ಯ ಹೇಳ್ತಿದ್ದಾಗ ಅವನ ಧ್ವನಿ ಸೀರಿಯಸ್ ಆಗಿ ಬದಲಾಯಿತು. ಅವನ ಮುಖ ಕೆಂಪಾಗಿ ಅವನ ದವಡೆಯ ಮಾಂಸಖಂಡಗಳು ಗಟ್ಟಿಯಾಗಿ ಕಾಣಿಸಿದ್ವು. ಅವನು ಬಂದು ನನ್ನನ್ನು ಸೇವ್ ಮಾಡಿದ್ದಾನೆ ಅಂತ ಗೊತ್ತಾದ ತಕ್ಷಣ ನನ್ನ ಮುಖದಲ್ಲಿ ಬೇಸರವೆಲ್ಲ ಒಮ್ಮೆಲೆ ಹೊರಟು ಹೋಯಿತು. ನಾನು ಅವನನ್ನೇ ನೋಡ್ತಿದ್ದೆ. ಅವನು ಹೇಳೋದನ್ನು ಮುಂದುವರಿಸ್ದ. ಅಷ್ಟರಲ್ಲಿ ಅವನು ನನ್ನ ಮೇಲೆ ಎದುರು ದಾಳಿ ಮಾಡ್ದ. ತಕ್ಷಣ ನಿನ್ನ ಕೈನ ಹಿಡಿದು ಕೆಳಗೆ ಎಳೆದೆ. ಹಾಸಿಗೆಯಿಂದ ಗಿದ್ದ ಗಿದ್ದಂತೆ ಕೆಳಗೆ ಬಿದ್ದೆ. ನಿನ್ನ ದೇಹವೆಲ್ಲ ಹಾಗೆ ಎತ್ತರದಿಂದ ಬಿದ್ದಾಗ ತಲೆಗೆ ಮತ್ತು ಭುಜಕ್ಕೆ ಏಟು ಬಿದ್ದು ಅಷ್ಟು ಮಂಪರಿನಲ್ಲೂ ಗಟ್ಟಿಯಾಗಿ ಕೂಗಿದೆ. ಇನ್ನು ನನ್ನ ತಡೆಯೋಕೆ ಅವರಿಂದ ಆಗಲಿಲ್ಲ. ಅವನ ಪ್ರಜ್ಞೆ ತಪ್ಪಿ ಬಿದ್ದು ಹೋದ. ನಿನ್ನನ್ನು ಎತ್ತಲು ಪ್ರಯತ್ನಿಸಿದೆ, ನೀನು ಏಳಲಿಲ್ಲ. ತಕ್ಷಣ ವಿಲಿಯಮ್ಸ್ನ ಕೆನ್ನೆಗೆ ಹೊಡೆದು ಅವನನ್ನು ಪ್ರಜ್ಞೆ ತಂದು ಏನಾಯಿತು ಅಂತ ಕೇಳಿದಾಗ ಡ್ರಗ್ಸ್ ಕೊಟ್ಟ ವಿಷಯ ಹೇಳ್ದ. ಮತ್ತೆರಡು ಹೊಡೆದ್ಬಿಟ್ಟು ನಿನ್ನ ಭುಜದ ಮೇಲೆ ಹಾಕೊಂಡು ಹೊರಗೆ ಬಂದೆ. ತಕ್ಷಣ ಹಾಸ್ಪಿಟಲ್ ಕರ್ಕೊಂಡು ಹೋಗದೆ ಇದ್ದರೆ ಅಪಾಯ ಅಂತ ಅರ್ಥ ಆಯಿತು. ಕೆಳಗೆ ಬಂದ ತಕ್ಷಣ ನಾನು ಬಂದಿದ್ದು ಗೊತ್ತಾಯಿತು. ಅವ್ರ ಜೊತೆ ಜಗಳ ಮಾಡೋಕೆ ಸಮಯ ಇರಲಿಲ್ಲ. ಅದರಲ್ಲಿಯೂ ನೀನು ನನ್ನ ಕೈಯಲ್ಲಿಯೇ ಇದ್ದೆ. ಅಲ್ಲಿಂದ ಕತ್ತಲಲ್ಲಿ ಎಸ್ಕೇಪ್ ಆದ್ವಿ. ಹೊರಗೆ ಆವರಣದ ಹತ್ತಿರ ಇಬ್ಬರು ನನ್ನ ತಡೆದ್ರು. ಹಿಂದಿನಿಂದ ಗಟ್ಟಿಯಾಗಿ ಹೊಡೆದಾಗ ನಿನ್ನ ಜೊತೆ ಕೆಳಗೆ ಬಿದ್ದೆ. ನನ್ನ ಕೈಯಿಂದ ಹೋಗಿ ಗೋಡೆಗೆ ತಗಲ್ದೆ. ಅವರನ್ನ ಸಾಯಿಸೋ ಹಾಗೆ ಹೊಡೆದು ನಿನ್ನ ಹತ್ರ ಬಂದು ನೋಡಿದಾಗ ನನ್ನ ಹಣೆಯಿಂದ ರಕ್ತ ಬರ್ತಿತ್ತು. ನನ್ನ ಕಾಲು ಕೈಗಳು ಆಡಲಿಲ್ಲ. ಅಲ್ಲಿಂದ ಹೊರಗೆ ಬರಲು ತುಂಬ ಕಷ್ಟಪಡಬೇಕಾಯಿತು. ಹಾಗೆ ಎತ್ಕೊಂಡು ಸ್ವಲ್ಪ ದೂರ ಓಡಿದೆ. ನಮ್ಮವ್ರು ಆಗಲೇ ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ನೇರವಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋದೆ. ಎಷ್ಟು ಮಾಡಿದರೂ ಪ್ರಜ್ಞೆ ಬರಲಿಲ್ಲ. ಹಾಸ್ಪಿಟಲ್ನಲ್ಲಿ ಇರೋದು ಕೂಡ ಸೇಫ್ ಅಲ್ಲ ಅಂತ ಮನೆಗೆ ಕರ್ಕೊಂಡು ಬಂದೆ. ಇದುಗೋ ನಾಲ್ಕು ದಿನಗಳ ನಂತರ ಎದ್ದೆ ಅವನು ಹೇಳ್ತಿದ್ದಾಗ.
ಆಶ್ಚರ್ಯದಿಂದ ನನ್ನ ಕಣ್ಣುಗಳು ದೊಡ್ಡದಾದವು. ಏನು ನಾಲ್ಕು ದಿನಗಳಾ ಅಂತ ಗಟ್ಟಿಯಾಗಿ ಹೇಳಿದೆ. ಅಷ್ಟು ಶಾಕ್ ಆಯ್ತು ನನಗೆ. ಹೌದು. ಅವನ ತುಟಿಯನ್ನು ಬಿಗಿದು ಭುಜಗಳನ್ನ ಅಲ್ಲಾಡಿಸ್ದ. ಅವನನ್ನು ಗಟ್ಟಿಯಾಗಿ ಅಪ್ಕೊಂಡು ಸಂತೋಷದಿಂದ ಬರ್ತಿದ್ದ ಕಣ್ಣೀರಿಗೆ ಸ್ವಾತಂತ್ರ್ಯ ಕೊಟ್ಟೆ. ನನ್ನ ರಾವಣ ನನಗೋಸ್ಕರ ಬಂದಿದ್ದ. ಅವನು ಬರ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು? ಅಲ್ಲಿಂದ ತಪ್ಪಿಸ್ಕೊಂಡೆ ನಾನು ಯೋಚಿಸ್ತಿದ್ದಾಗ ಜೀವನದಲ್ಲಿ ಎರಡನೇ ಬಾರಿ ಹೆದರ್ಕೊಂಡೆ. ನಾಲ್ಕು ದಿನ ನೀನು ಕಣ್ಣು ತೆರೆದೇ ಇದ್ದರೆ ಕೋಮಾಗೆ ಹೋಗೋ ಚಾನ್ಸ್ ಇದೆ ಅಂತ ಹೇಳಿದರು. ಒಮ್ಮೆಗೆ ನನ್ನ ಜೀವನ ಖಾಲಿಯಾಗಿ ನನ್ನ ಕಣ್ಣುಗಳ ಮುಂದೆ ಕಾಣಿಸ್ತು, ನರಕವೇ ಕಾಣಿಸ್ತು ಅಂತ ಅವನು ನನ್ನ ಕುತ್ತಿಗೆ ಮಡಿಕೆ ಮುಖ ಅಡಗಿಸ್ಕೊಂಡ. ಮೆಲ್ಲಗೆ ಅವನ ಸುತ್ತ ನನ್ನ ಕೈನ ಹಾಕಿದೆ. I love you ಅಂತ ಅಳುತ್ತಲೇ ಹೇಳಿದೆ. ಅವನು ಸ್ವಲ್ಪ ನಿಂತು, ಕೆಳಗೆ ಬಿದ್ದಿದ್ದರಿಂದ ಕಾಲು ಕೈ ಏಟಾಗಿದೆ, ಇನ್ನೊಂದು ತಿಂಗಳು ಬೆಡ್ ರೆಸ್ಟ್ ತೆಗೆದುಕೊಂಡ್ರೆ ಸರಿ ಹೋಗುತ್ತೆ ಅಂತ ನನ್ನೇ ನೋಡ್ತಾ ಹೇಳ್ದ. ನಾನು ಲವ್ you ಹೇಳಿದ್ನಲ್ಲ, ನೀನು ಉತ್ತರ ಕೊಡದೆ ಏನೋ ಹೇಳ್ತಿದ್ಯಾ? ನನಗೆ ಕೋಪ ಬರ್ತಿದೆ, ಹೀಗಾದರೆ ನಾನು ಮುನ್ಸ್ಕೊಡ್ತೀನಿ ಅಂತ ಹೇಳಿದಾಗ ಅವನು ನಕ್ಕ. ಆರಾಮಾಗಿ ಶುದ್ಧವಾಗಿ ಮುತ್ತು ಕೊಡು ಅಂತ ಕೇಳಿದೆ. ನನ್ನ ಮಣಿಕಟ್ಟಿನಿಂದ ಕಣ್ಣುಗಳನ್ನ ಒರೆಸ್ಕೊಳ್ಳುತ್ತಾ ಕೊಡಲ್ಲ ಅಂತ ನನ್ನೇ ನೋಡ್ತಾ ಹೇಳ್ದ. ಹೆಂಡತಿ ಮುತ್ತು ಕೇಳಿದಾಗ ಕೊಡದೇ ಇರೋದು ಎಷ್ಟು ದೊಡ್ಡ ತಪ್ಪು ಗೊತ್ತಾ? ತಲೆ ಎತ್ತಿ ಅವನ ತುಟಿಗಳ ಮೇಲೆ ಮುತ್ತಿಟ್ಟೆ ನಿಶ್ಚಿಂತೆಯಿಂದ, ಇಷ್ಟದಿಂದ. ಕತೆ ಮುಂದುವರಿಯುತ್ತೆ. Thank you so much for watching.